ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಚಾಮರಾಜನಗರ ತಾಲೂಕಿನ ಸಂತೆಮರಹಳ್ಳಿಯಲ್ಲಿ ಪೆಟ್ರೋಲ್, ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಮುಖಂಡರು ಪ್ರತಿಭಟನೆ ನಡೆಸಿದರು. ಸಂತೆಮರಳ್ಳಿ ಪ್ರವಾಸಿ ಮಂದಿರದ ಬಳಿ ಜಮಾಯಿಸಿದ ಪ್ರತಿಭಟನಾಕಾರರು ಅಲ್ಲಿಂದ ಮೆರವಣಿಗೆಯಲ್ಲಿ ಸಂತೆಮರಳ್ಳಿ ವೃತ್ತದವರೆಗೂ ತೆರಳಿ ಬೈಕ್ ಅಣುಕು ಶವ ಯಾತ್ರೆ ಮಾಡುವ ಮೂಲಕ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯ ಉಪಾಧ್ಯಕ್ಷರು ಎನ್ ಮಹೇಶ್, ಜೆಡಿಎಸ್ ಮುಖಂಡರು ಬಿ ಪುಟ್ಟಸ್ವಾಮಿ, ಜಿಲ್ಲಾ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷರು ಎನ್ ರಿಚ್ ಮಹದೇವಸ್ವಾಮಿ, ಮಂಗಳ ಶಿವಕುಮಾರ್ ಅವರು ಮಾತನಾಡಿದರು. ಪ್ರತಿಭಟನೆಯಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಎಂಪಿ ಶಂಕರ್, ಮುಖಂಡರಾದ ಚುಂಗಡಿಪುರ ಮಹೇಶ್, ಲೋಕೇಶ್, ಜೈಶಂಕರ್, ಗೂಳಿಪುರ ಮೋಹನ್, ಮಹದೇವಸ್ವಾಮಿ ಮುಂತಾದವರು ಭಾಗವಹಿಸಿದರು. ವರದಿಗಾರ Manikantha Nayak, Karnataka power TV news, Chamarajanagar.
ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಕರ್ನಾಟಕ ರಾಜ್ಯ ಸರ್ಕಾರ ಒಂದ್ ರೀತಿ ಕರ್ನಾಟಕದ ಜನರನ್ನ ಮಲತಾಯಿ ಧೋರಣೆ ತೋರ್ತಕ್ಕಂತಹ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ನಮ್ಮ ಹಳ್ಳಿಲಿ ಒಂದು ಗಾದೆ ಇದೆ, ಇಟ್ಟಿಕ್ದವಳು ಹಿಡ್ಕೊಂಡ್ರು ಅಂತ. ಇಟ್ಟಿಕ್ದವಳು ಹಿಡ್ಕೊಂಡ್ರು ಅಂದ್ರೆ ಗೊತ್ತಾ ನಿಮ್ಗೆ? ಯಾರು ಓಟ್ ಹಾಕಿ ಯಾರು ಇವ್ರನ್ನ ಸರ್ಕಾರ ನಡೆಸಿ ನಿಮ್ಗೆ ನಾವು ಮ್ಯಾಂಡೇಟ್ರಿ ಕೊಟ್ಟಿದೀವಿ, ಸಂವಿಧಾನಾತ್ಮಕ ನೀವು ಸರ್ಕಾರ ರಚನೆ ಮಾಡ್ಬೋದು ಅಂತ ಯಾವ ಜನ ಹೇಳಿದ್ರು ಅದೇ ಜನರಿಗೆ ಇವತ್ತು ಬರೆ ಎಳಿತಾ ಇದೆ. ಈ ರೀತಿ ಇಟ್ಟಿಕ್ ಹಿಡ್ಕೊಂಡಂತ ಸರ್ಕಾರ ಕರ್ನಾಟಕದಲ್ಲಿ ಇತಿಹಾಸದಲ್ಲಿ ಉಳಿದಿದ್ದೇ ಇಲ್ಲ. ಅದರಲ್ಲೂ ರೈತರು, ಕೃಷಿಕರು, ದಲಿತರು, ಈ ನಾಡಿನ ಪ್ರಬುದ್ಧರು ಎಂತೆಂತಹ ಸರ್ಕಾರಗಳನ್ನೇ ಕೆಡದಿದ್ದಾರೆ. ಅವ್ರಿಗೆ ಅರ್ಥ ಆಗ್ಬೇಕಾಗಿತ್ತು ನಮ್ಮ ನಡವಳಿಕೆ ಸರಿ ಇಲ್ಲ ಅಂತೇಳಿ. ಅದಕ್ಕೆ ಮ್ಯಾಂಡೇಟ್ರಿ ಕೊಟ್ಟಿದ್ದಾರೆ ಜನ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನೀವು ಆ ನಡೆದಂತೆ ನಡೀತಾ ಇಲ್ಲ, ಸರ್ಕಾರ ನಡೆಸ್ತಾ ಇರ್ತಕ್ಕಂಥದ್ದು ಸರಿ ಇಲ್ಲ ಅಂತೇಳಿ ಒಂದ್ ರೀತಿ ನೇರವಾಗಿ ಅವರು ಓಟ್ ಹಾಕುವ ಮೂಲಕ ಜನ ತಿಳಿಸಿದ್ದಾರೆ. ಆದ್ರೆ ಇದು ಯಾಕೋ ಇದು ದಪ್ಪ ಚರ್ಮದ ಸರ್ಕಾರ, ಅರ್ಥ ಮಾಡ್ಕೊಳ್ತಾ ಇಲ್ಲ. ಅದಾದ ಮೇಲೆ ಇದು ಸೇಡಿನ ಮನೋಭಾವನೆಯನ್ನು ಹೊಂದಿ ಈ ಜನವನ್ನ ಬಲಿ ಎತ್ತಬೇಕು ಅಂತಕ್ಕಂಥ ದಿಶೆಯಲ್ಲಿ ಕೆಲಸ ಮಾಡ್ತಾ ಇದೆ. ಇಂತಹ ಸರ್ಕಾರ ಇದು ಹೆಚ್ಚು ದಿನ ಉಳಿಬಾರ್ದು. ಇದ್ರ ವಿರುದ್ಧ ರಾಜ್ಯದಲ್ಲಿ ಸರ್ಕಾರಗಳು ಏನ್ ತಿಳ್ಕೊಂಡವೆ, ಯಾರ್ ಬೇಕಾದ್ರೂ ನಾವು ಒಂದ್ಸತಿ ಗೆದ್ದ ಮೇಲೆ 5 ವರ್ಷ ನಡೆಸ್ಬೋದು ಅಂತ ತಿಳ್ಕೊಂಡ್ರೆ, ಆದ್ರೆ ಜನ ದಂಗೆ ಎದ್ರೆ ಅರ್ಧಕ್ಕಿಂತ ಜಾಸ್ತಿ ಜನ ಮತದಾರರೇನಾದ್ರೂ ರಾಜ್ಯಪಾಲರನ್ನ ಭೇಟಿ ಮಾಡಿದ್ರೆ, ರಾಜಕೀಯ ಪಕ್ಷಗಳನ್ನ ಭೇಟಿ ಮಾಡಿದ್ರೆ ಏನ್ ಬೇಕಾದ್ರೂ ಕೂಡ ರಾಜಕೀಯ ತಿರುವುಗಳನ್ನ ಪಡ್ಕೊಳ್ಬೋದು, ಸರ್ಕಾರಗಳೇ ಬಿದ್ದೋಗ್ಬೋದು. ಆ ಕಾಮನ್ ಸೆನ್ಸ್ ಇಟ್ಕೊಂಡು ಸರ್ಕಾರ ಇವತ್ತು ಯಾರು ಇವ್ರಿಗೆ ಮತ ಕೊಟ್ಟು ಇವ್ರನ್ನ ಸರ್ಕಾರ ನಡೆಸ್ಲಿಕ್ಕೆ ಬಿಟ್ಟಿದಾರೋ ಅವ್ರ ಪರವಾದಂತಹ ತೀರ್ಮಾನ ಮಾಡಬೇಕು ಅಂತ ಹೇಳ್ತಾ, ಈ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯನ್ನ ರಾಜ್ಯಾದ್ಯಂತ ಜನ ಇವತ್ತು ಒಕ್ಕೊರಳಿನಿಂದ ವಿರೋಧಿಸ್ತಾ ಇದ್ದಾರೆ. ಇದನ್ನ ರಾಜ್ಯಪಾಲರು ಕೂಡ ಗಂಭೀರವಾಗಿ ಪರಿಗಣಿಸಬೇಕು. ರಾಜ್ಯಪಾಲರಿದ್ದಾರೆ ಇಲ್ಲಿ, ಇವರೆಲ್ಲೇ ನಾವೇನೇ ಆಟ ಆಡಿದ್ರೆ ಸರ್ಕಾರಗಳು ರಾಜ್ಯಪಾಲರ ಬಳಿಯೂ ಕೂಡ ನಿಯೋಗ ಹೋಗುವಂತಹ ದಿಶೆಯಲ್ಲಿ ಕೆಲಸ ಆಗ್ಬೇಕು. ರಾಜ್ಯಪಾಲರು ಸರ್ಕಾರವನ್ನ ಈ ವಿಚಾರವಾಗಿ ತರಾಟೆಗೆ ತಗೊಳ್ಬೇಕು. ಸಾಧ್ಯ ಆದ್ರೆ MLAಗಳು, MPಗಳನ್ನ ಮಂಪರ್ ಪರೀಕ್ಷೆ ಮಾಡಿಸ್ಬೇಕು ಈ ರಾಜ್ಯದಲ್ಲಿ. ಆಗ ಗೊತ್ತಾಗುತ್ತೆ ಸರ್ಕಾರದ ಪರ ಇದ್ರೆ. ಕಾಂಗ್ರೆಸ್ ನಲ್ಲಿ ಗೆದ್ದಿರ್ತಕ್ಕಂಥವ್ರನ್ನ ಏನಾದ್ರೂ ಮಂಪರ್ ಪರೀಕ್ಷೆ ಮಾಡಿಸಿದ್ರೆ ಈ ಸರ್ಕಾರ ಸರಿ ಇಲ್ಲ ಅಂತ ಅವರೇ ಹೇಳ್ತಾರೆ. ಯಾಕಂದ್ರೆ ಈಗಾಗ್ಲೇ ಅಲ್ಲಲ್ಲಿ ಗುಸು ಗುಸು ಪಿಸು ಪಿಸು ಅಲ್ಲಿ ಅವ್ರ MLAಗಳೇ ಮಾತಾಡ್ತಾ ಇದಾರೆ. ಇದೆಲ್ಲವನ್ನು ಮನಗಂಡು ರಾಜ್ಯದ ಮುಖ್ಯಮಂತ್ರಿಗಳು ತಕ್ಷಣವೇ ಈ ಏನು ಬೆಲೆ ಏರಿಕೆ ಇದೆ ವಾಪಸ್ ತಗೊಳ್ಬೇಕು ಅಂತ ನಾವು ಈ ಬಿಜೆಪಿ ಕೊಳ್ಳೇಗಾಲ ಗ್ರಾಮ ಮಂಡಲ ಮತ್ತೆ ಜೆಡಿಎಸ್ ಕೊಳ್ಳೇಗಾಲ ವಿಧಾನಸಭಾ ನಾವು ಒತ್ತೇವೆ. ಭಾರತ್ ಮಾತಾ.
ಈ ದಿನ ರಾಜ್ಯಾದ್ಯಂತ ಜೆಡಿಎಸ್ ಮತ್ತು ಬಿಜೆಪಿಯ ಅಧ್ಯಕ್ಷರುಗಳ ಮಾರ್ಗದರ್ಶನದಲ್ಲಿ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಜೆಡಿಎಸ್ ಬಿಜೆಪಿಯ ಕಾರ್ಯಕರ್ತರು ಹಮ್ಮಿಕೊಂಡಿದ್ದಾರೆ. ಇವತ್ತು ನಮ್ಮ ಸಂತೆಮರಳ್ಳಿ ಕೊಳ್ಳೇಗಾಲ ಕ್ಷೇತ್ರ ಸಂತೆಮರಳ್ಳಿ ಭಾಗದಲ್ಲಿ ರಾಜ್ಯ ಉಪಾಧ್ಯಕ್ಷರು ಹಾಗೂ ನಮ್ಮ ಜೆಡಿಎಸ್ ಮುಖಂಡರ ನೇತೃತ್ವದಲ್ಲಿ ನಾವು ಇವತ್ತು ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಈ ಕಾಂಗ್ರೆಸ್ ಸರ್ಕಾರ ಬಡವ್ರನ್ನ ಯಾಮಾರಿಸಿ ಯಾರು ಸುಳ್ಳು ಗ್ಯಾರಂಟಿಗಳನ್ನ ಕೊಟ್ಟು ಇವತ್ತು ಬಡವರು ಹೊಟ್ಟೆ ಮೇಲೆ ಹೊಡೆದಿರೋದನ್ನ ನಾವೆಲ್ಲ ನೋಡ್ತಾ ಇದೀವಿ. ಈ ಒಂದು ಸರ್ಕಾರ ಇರೋವರೆಗೂ ಕೂಡ ಬಡವರಿಗೆ ಯಾವತ್ತೂ ತೊಂದರೆಗಳು ತಪ್ಪದ್ದಲ್ಲ. ಮೊನ್ನೆ ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ್ರು, ಇವತ್ತು ಬೇರೆ ರಾಜ್ಯಗಳಿಗಿಂತ ನಮ್ಮ ರಾಜ್ಯದಲ್ಲಿ ಪೆಟ್ರೋಲ್ ಬೆಲೆ ಬಹಳ ಕಡಿಮೆ ಇದೆ ಅಂತ ಹೇಳಿ ಅವರು ಟ್ಯಾಲಿ ಮಾಡ್ಕೊಳ್ಳೋದಕ್ಕೆ ನಮಗೆ 5 ಗ್ಯಾರಂಟಿಗಳ ಕೊಟ್ಟು ಬಡವರ ಹತ್ರ ಓಟ್ಗಳನ್ನ ತಕೊಂಡು ಇವತ್ತು ಆ ಬಡವ್ರನ್ನ ರಕ್ತ ಹೀರ ಅಂತ ಕೆಲಸನ ಈ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ. ಈ ಸರ್ಕಾರ ಇರೋವರೆಗೂ ಕೂಡ ಈ ಬಡವ ಜನತೆ ನೆಮ್ಮದಿಯಾಗಿಲ್ಲ. ಇವತ್ತು ರಾಜ್ಯಾದ್ಯಂತ ರಸ್ತೆಗಳಿರ್ಬೋದು ಅಥವಾ ಒಂದು ಸಣ್ಣ ಪುಟ್ಟ ಒಂದು ಗುಂಡಿನೂ ಕೂಡ ಮುಚ್ಚೋದಕ್ಕೆ ಇವ್ರ ಹತ್ರ ಹಣ ಇಲ್ದೇನೆ ಪರದಾಡ್ತಿರೋದನ್ನ ನಾವು ನೋಡ್ತಾ ಇದೀವಿ. ಹೀಗಾಗಿ ಈ ದೇಶ ರಾಜ್ಯಾದ್ಯಂತ ಈ ಹೋರಾಟಗಳನ್ನ ಇನ್ನೂ ತೀವ್ರಗತಿಯಲ್ಲಿ ನಾವು ಕೈಗೊಂಡು ಈ ಸರ್ಕಾರ ಈ ಒಂದು ಏನು ಬೆಲೆ ಹೆಚ್ಚಿದೆ ಇದನ್ನು ಕಡಿಮೆ ಮಾಡಬೇಕು ಮತ್ತು 5 ಗ್ಯಾರಂಟಿಗಳನ್ನ ಹೆಸರಿನಲ್ಲಿ ಇವತ್ತು ಬೇರೆ ಬೇರೆ ಏನು ಬೆಲೆಗಳನ್ನ ಜಾಸ್ತಿ ಮಾಡ್ತಾ ಇದೆ ಇದನ್ನೆಲ್ಲ ಕಡಿಮೆ ಮಾಡಿ ಈ ಸರಿದೂಗಿಸೋವರೆಗೂ ಕೂಡ ಈ ಪ್ರತಿಭಟನೆ ನಮ್ಮ ರಾಜ್ಯಾಧ್ಯಕ್ಷರ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಮತ್ತು ವಿಜೇಂದ್ರಣ್ಣನವರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ಇನ್ನೂ ತೀವ್ರವಾಗಿ ಹೆಚ್ಚಿಸುವುದರ ಮೂಲಕ ಇದು ಮುಂದುವರಿಯುತ್ತಾ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you.
ಇವತ್ತು ರಾಜ್ಯ ಮಟ್ಟದ ಮುಖಂಡರುಗಳು, ರಾಷ್ಟ್ರೀಯ ಮುಖಂಡರುಗಳು ನಮಗೆ ಸೂಚನೆ ಕೊಟ್ಟಿದ್ದಾರೆ, ಈ ಬೆಲೆ ಏರಿಕೆ ಕಡಿಮೆ ಆಗೋವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ. ಸಿದ್ದರಾಮಯ್ಯ ಬಡವರ ಪರ, ದಲಿತರ ಪರ, ರೈತರ ಪರ ಅಂತ ಮಾತಾಡ್ತಾರಲ್ಲ, ಈ ಸಿದ್ದರಾಮಯ್ಯನಿಗೆ ನಿಜವಾಗ್ಲೂ ಬಡವರ ಪರ ಅನ್ನೋದಿದ್ರೆ ಈ 3-3.5 ರೂಪಾಯಿ ಜಾಸ್ತಿ ಮಾಡಿದಿರಲ್ಲ, ಅದನ್ನ ಕಡಿಮೆ ಮಾಡಿ ಇಳಿಸಿ. ಸಾರ್ವಜನಿಕರ ತಲೆ ಮೇಲೆ ತೆರಿಗೆ ಹಾಕೋದನ್ನ ಕಡಿಮೆ ಮಾಡಿ. ಕಷ್ಟಪಟ್ಟು ದುಡ್ದು ಸಾಯಂಕಾಲ ಒಂದು ಪೆಗ್ ಹಾಕೊಳ್ಳೋಣ ಅಂತ ಹೋದ್ರೆ ಅಲ್ಲಿ 20 ರೂಪಾಯಿ ಜಾಸ್ತಿ ಆಗಿದೆ. ಯಾರೋ ಸೈಟ್ ತಕೊಂಡು ರಿಜಿಸ್ಟ್ರೇಷನ್ ಮಾಡ್ಬೇಕು ಅಂತ ಹೋದ್ರೆ ಅಲ್ಲಿ ಬೆಲೆ ಜಾಸ್ತಿ ಆಗಿದೆ. ಹೋಟೆಲ್ ತಿಂಡಿ ಬೆಲೆ ಜಾಸ್ತಿ ಆಗಿದೆ. ಫ್ರೀ ಕರೆಂಟ್ ಕೊಡ್ತೀವಿ, ಫ್ರೀ ಕರೆಂಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕಮರ್ಷಿಯಲ್ ಕರೆಂಟ್ ತಗೊಳ್ಳೋದಕ್ಕೆ ಜಾಸ್ತಿ ಮಾಡಿದ್ದಾರೆ. ಹೀಗೆ ಹೀಗೆ ಒಟ್ಟಾರೆ ಎಲ್ಲ ವಸ್ತುಗಳ ಮೇಲೆ ತೆರಿಗೆಯನ್ನು ಹಾಕೋದ್ರ ಮೂಲಕ ಇವರ ತೆವಲ್ನ ತೀರ್ಸ್ಕೊಳ್ಳೋ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ರಿಂದ ಭಾರತೀಯ ಜನತಾ ಪಾರ್ಟಿ ಮತ್ತು ಜಾತ್ಯತೀತ ಜನತಾದಳ ಸಂಯುಕ್ತವಾಗಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ಸಾಂಕೇತಿಕ ಪ್ರತಿಭಟನೆ ಇಡೀ ರಾಜ್ಯಾದ್ಯಂತ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಇದು ತೀವ್ರ ಸ್ವರೂಪ ಪಡ್ಕೋಬಾರ್ದು ಅಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಈಗ ಎಚ್ಚರಗೊಂಡು ಸಾರ್ವಜನಿಕರ ಮೇಲೆ ಹಾಕಿರ್ತಕ್ಕಂಥ ಈ ಹೊರೆಯನ್ನ ಕಡಿಮೆ ಮಾಡಬೇಕು, ಇಳಿಸ್ಬೇಕು ಅಂತ ನಾನು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಪರವಾಗಿ ಒತ್ತಾಯ ಮಾಡ್ತೇನೆ. ನಮಸ್ಕಾರ.